ಹಲೋ, ಹಾಯ್, ನಮಸ್ಕಾರ. ಕಾರಣಾಂತರಗಳಿಂದ ಹಿಂದಿನ ವಿಡಿಯೋಗೂ ಇವತ್ತಿನ ವಿಡಿಯೋಗೂ ಸ್ವಲ್ಪ ದೊಡ್ಡ ಗ್ಯಾಪೇ ಆಯಿತು, ಕ್ಷಮೆ ಇರಲಿ. ಇವತ್ತು ಒಂದು ಅಕೇಶನ್ನು ಸಿಕ್ಕಿದೆ, ಒಂದು ಸ್ವಲ್ಪ ಸಮಯನೂ ಸಿಕ್ತು, ಆ ಕಾರಣಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಅಕೇಶನ್ ಏನಪ್ಪ ಅಂತಂದರೆ IPL. IPL ಅಂದರೆ cricket ಹಬ್ಬ ಗುರು, cricket ಹಬ್ಬ. ಆ್ಯಂಡ್ ನಮ್ಮನೇಲಂತೂ ಕಂಪ್ಲೀಟ್ ಹಬ್ಬದ ವಾತಾವರಣನೇ ಇರುತ್ತೆ IPL ಟೈಮಲ್ಲಿ. ನಾವೆಲ್ಲ ನೋಡ್ತಾ ಇದ್ದೀರಲ್ಲ, RCB, RCB fans ಅಷ್ಟೇ, ಮುಗ್ದೋಯ್ತು ಕತೆ. ಎಲ್ಲ ಫೋಕಸ್ಸು ನಮ್ಮ ಡಿಸ್ಕಷನ್ಸು ಏನೇ ಇದ್ರೂ RCB ಫೋಕಸ್ಡಾಗೇ ಇರುತ್ತೆ. ಸೊ ಆಕ್ಷನ್ ನಿನ್ನೆ ಒಂಥರ ಹಬ್ಬಕ್ಕೆ ಶ್ರೀಕಾರ ಬರೆದ ಹಾಗೆ ಆಕ್ಷನ್ ಅಂತ ನಡೀತು, ಮಿನಿ ಆಕ್ಷನ್ನು. ಅಲ್ಲಿಂದ ಸ್ಟಾರ್ಟ್ ಮಾಡೋಣ ನಮ್ಮ RCB ಅವ್ರದ್ದು ಆಕ್ಷನ್. RCB action ಗುರು, ವಿಜಯ್ ಮಲ್ಯ ಕಾಲದಿಂದನೂ ಮ್ಯಾನೇಜ್ಮೆಂಟು, ಸ್ಟ್ರಾಟಜಿ ಇದೆಲ್ಲ ಒಂಥರ ಫುಲ್ಲು ಕಾಮಿಡಿನೇ ನಡೀತಾ ಇರುತ್ತೆ. ನಿನ್ನೆನೂ ಇನ್ನೇನು ಡಿಫ್ರೆಂಟ್ ಆಗಿರಲಿಲ್ಲ. ನೋಡ್ತಾ ನೋಡ್ತಾ ಇದ್ವಿ ಆಕ್ಷನ್ನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಡೆಫಿನೆಟಾಗಿ ಹೇಳ್ತೀನಿ, ಈ ಟೀಮ್ ಮ್ಯಾನೇಜ್ಮೆಂಟು ಸ್ಟ್ರಾಟಜಿ ಮಾಡೋರು ಇವರೆಲ್ಲರೂ ಆಕ್ಷನ್ ಇದೆ ಅಂತ ಅಲ್ಲೇ ಈ ಸಲ ದುಬೈಗೆ ಬೇರೆ ಹೋಗಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಹಿಂದಿನ ದಿನ ಚೆನ್ನಾಗಿ ಪಾರ್ಟಿ ಮಾಡಿ ಎಣ್ಣೆ ಹೊಡೆದ್ಬಿಟ್ಟು ಟೈಟ್ ಆಗ್ಬಿಟ್ಟಿದ್ದಾರೆ ಗುರು. ಟೈಟ್ ಆಗಿಬಿಟ್ಟು ಫಸ್ಟ್ ಫಸ್ಟ್ ಅಂತೂ ಫುಲ್ ಟೈಟ್ ಆಗಿದ್ದಾರೆ, ಇನ್ನೂ ನಶೆ ಏನು ಇಳ್ದಿಲ್ಲ. ಕೊನೆಯಲ್ಲಿ ಆಕ್ಷನ್ ಕೊನೆಗೆ ಬರ್ತಿದ್ದಂಗೆ ಸ್ವಲ್ಪ ಕಮ್ಮಿ ಆಯಿತು. ಲಾಕಿ ಫರ್ಗ್ಯೂಸನ್ ತಗೊಂಡ್ರಲ್ಲ, ಆವಾಗ ಪ್ರೂವ್ ಆಗೋಯ್ತು, ಇವಾಗ ಕಮ್ಮಿ ಆಗಿದೆ, ತಗೊಂಡ್ರು ಗುರು ಕಣ್ಬಿಟ್ಬಿಟ್ಟು ಅಂತ ಅನ್ನೋ ಥರ ಆಯಿತು. ಹೌದು ಅಲ್ವೋ? ಫಸ್ಟ್ ಫಸ್ಟ್ ಸ್ಟಾರ್ಟ್ ಆಯಿತು. ಇವ್ರದ್ದು ಆಕ್ಷನ್ ಬಗ್ಗೆ ಹೇಳ್ಕೊಂಬರ್ಬೇಕು. ಮುಂಚೆಯಿಂದನೂ ಇವ್ರು ಮಾಡ್ಕೊಂಬಂದಿರೋ ಪ್ರತೀತಿ ಏನು ಅಂತಂದರೆ, ನಮ್ಮ ಕರ್ನಾಟಕದವರು, ಕನ್ನಡದವರು ಇವರೆಲ್ಲ ಇವ್ರ ಕಣ್ಣಿಗೆ ಕಾಣಿಸಲ್ಲ. ಆ ಎಮೋಷನಲ್ ಟಚ್ ಇಡಬೇಕು ಒಂಚೂರು. ನಮಗೆಲ್ಲ ಒಂದು ಫ್ಯಾನ್ಸ್ಗೆಲ್ಲ ಒಂದು ನಮ್ಮ ಕನ್ನಡದವರು ಈ ಥರದ್ದು ಒಬ್ಬರು ಕಾಣಿಸಲ್ಲ ಗುರು. ಎಕ್ಸಾಂಪಲ್ ಹೇಳ್ಬೇಕಾ, ಇನ್ನೇನು ಹೇಳೋದು, ಮನೀಶ್ ಪಾಂಡೆ 50 ಲಕ್ಷ ಬೇಸ್ ಪ್ರೈಸ್ಗೆ ಹೋದ, ಇವರು ಕಣ್ಣು ಕಾಣಿಸಲ್ಲ. ಸ್ಲಾಟ್ಸ್ ಇನ್ನೂ ಫಿಲ್ ಮಾಡೋಕ್ಕಿತ್ತು, 50 ಲಕ್ಷ ಏನು ಬೇಕಾದಷ್ಟು ದುಡ್ಡೇ ಇತ್ತು, ಇನ್ನೂ ಬಾಕಿ ಇತ್ತು ಕೊನೆಯಲ್ಲಿ, ತಗೊಳ್ಳಲ್ಲ, ನೋಡೋದು ಇಲ್ಲ. ಒಂದು ಒಳ್ಳೆ ಬ್ಯಾಕಪ್ ಆಪ್ಷನ್ ಇರೋನು ಮಿಡ್ಲ್ ಆರ್ಡ್ರು, ಮುಟ್ಟೋದು ಇಲ್ಲ. ಕನ್ನಡದವನಲ್ವಾ, ಬೇಡ ಗುರು. ಯಾರ ಮಗ ಗುರು ಇವ್ರ ಬುದ್ಧಿ ಹೇಳೋದು ಇವ್ರಿಗೆ. 5 ಪೈಸದ ಒಂದು ಕನೆಕ್ಷನ್ನು, ಟಚ್ಚು ಈ ಥರದ್ದು ಏನೂ ಇಡಲ್ಲ. ಬೇರೆ ಎಲ್ಲ ಟೀಮ್ಸವರು ಆ ಥರದ್ದು ತೊಗೊಂಡೇ ತೊಗೊತಾರೆ, ಇವರಂತೂ ಮುಟ್ಟಕ್ಕೆ ಹೋಗಲ್ಲ. ಅವನಾಯ್ತಾ ರಚಿನ್ ರವೀಂದ್ರ, ಬಡ್ಡಿಂಗ್ ಕ್ರಿಕೆಟರ್, ಎಲ್ಲರೂ ಕಣ್ಣು ಇತ್ತು, ತಗೋಬೋದಾಗಿತ್ತಲ್ವ ನೋಡೋದು. ಏನೇ ಅಂದರೂ ನ್ಯೂಜಿಲೆಂಡು ಎಲ್ಲ ಸರಿ, ಏನೋ ನಮ್ಮ ಕರಳು ಬಳ್ಳಿ ಅಲ್ಲಿವರೆಗೂ ಹೋಗಿದ್ಯಪ್ಪ, ಒಂಚೂರು ಅವನ ಕಡೆನೂ ನೋಡ್ಬಿಟ್ಟು, ಅವನು ಏನು ಹೆವಿ ಕಾಸ್ಟ್ಲಿ ಅಮೌಂಟ್ಗೇನು ಹೋಗಿಲ್ಲ, ಬೇಸ್ ಪ್ರೈಸಿನ ಸ್ವಲ್ಪ ಅಷ್ಟೇ ಬಂತು, ಎತ್ಕೋಬೋದಾಗಿತ್ತು. ರಚಿನ್ ರವೀಂದ್ರ ಎಷ್ಟಕ್ಕೆ ಹೋಗಿದ್ದು, ಇಲ್ಲೇ ಎಲ್ಲೋ ಬರ್ಕೊಂಡು ಬಂದಿದ್ದೆ ನಾನು. ರಚಿನ್ ರವೀಂದ್ರ 1.8, ಇನ್ನೂ ಇದೆ ಕಾಸು, ತಗೊಂಡ್ರು ಚೆನ್ನೈ ಆರಾಮಾಗಿ. ಇವರು ನೋಡ್ತಾ ಕೂತ ಒಂಥರ ಎಲ್ಲರೂ ಅದೇ ಹೇಳ್ತಾ ಇರು, ಒಂಥರ ಅವ್ರು ತೊಗೊಂಡಿದ್ದೆ ಒಳ್ಳೇದಾಯಿತು, ಅವ್ನ ಕೆರಿಯರ್ಗಂತೂ ಒಳ್ಳೇದು, ಧೋನಿ ಕೆಳಗೆ ಆಡ್ತಾನೆ ಎಲ್ಲ ಸರಿ. ಬಟ್ ಏನು ಗುರು, ಒಂದು ಪೈಸಾ ಕನೆಕ್ಷನ್ ಇಡಲ್ಲ. ಕರುಣ್ ನಾಯರು ಬೆಂಗಳೂರಲ್ಲೇ ಆಡ್ ಬೆಳೆದವರು, ಅವ್ರ ಕಡೆ ಏನೂ ನೋಡಲ್ಲ, ನೋಡ್ತಾ ಇರಲ್ಲ. ಸುಮ್ಮನೆ ಎಣ್ಣೆ ಹೊಡೆದ್ಬಿಟ್ಟಿದ್ರಲ್ಲ, ಮಲಿಕೊಬಿಡೋರು ಆರಾಮಾಗಿ, ಏನೂ ಯೋಚನೆ ಇಲ್ಲ. ಯಾರು ಸರಿ, ಇವ್ರ ಇಂಟೆನ್ಷನ್ ಇದ್ದಿದ್ದು ಒಂದು ಬೌಲರ್ ತಗೋಬೇಕು, ಒಂದು ಫಾಸ್ಟು ಪೇಸರು ಸ್ಪಿನ್ನರ್ ಸಿಕ್ಕಿದ್ರೆ ಅದೃಷ್ಟ ಅನ್ನೋ ಥರ ಹೋಗಿ ಕೂತಿದ್ರು. ಸರಿ, ಬಟ್ ನೋಡು, ಒಂದು ಬ್ಯಾಕಪ್ ಆಪ್ಷನ್ಸು ಈ ಥರ ಎಲ್ಲ ಇಟ್ಕೋಬೋದು. ಅಂದರೆ ಒಂದೊಳ್ಳೆ ಸಾಲಿಡ್ ಸ್ಟ್ರೆಂತ್ ಆಗೋದು, ಒಂಥರ ನಮಗೂ ಟಚ್ ಇರೋದು, ಒಂದು ಕನೆಕ್ಷನ್ನು ಫ್ಯಾನ್ಸ್ ಜೊತೆನೂ ಒಂದು ಇದಾಗಿರೋದು, ಆ ಥರ ಮಾಡಲ್ಲ, ಅವೆಲ್ಲ ಮಾಡಲ್ಲ ಇವರು. ನಮ್ಮ ಸ್ಟ್ರಾಟಜಿನಲ್ಲಿ ಮುಂಚೆಯಿಂದನೂ ಹಂಗೇನೆ. ನಮ್ಮದು RCB team management ಅಂದರೆ ಅಷ್ಟೇ, ನೀವು ಹಂಗೆ ಬದುಕೋಬೇಕು. ಸರಿ, ಅದಾಯಿತಾ. ಆಮೇಲೆ ಬಂದಿದ್ದು ಗುರು ಪ್ಯಾಟ್ ಕಮಿನ್ಸ್ ಬಂದ. ಸಡನ್ನಾಗಿ ಯಾರೋ ಎಬ್ಸಿದ್ರು, ಏನು ಕೂಗ್ತಾ ಇದ್ದಾರೆ ಕೂಗ್ತಾ ಇದ್ದಾರೆ, ಹೋಗ್ತಾ ಇದೆ. 20 ಕೋಟಿವರೆಗೂ ಕೂಗಿದ್ರು ಗುರು, 20ವರೆಗೂ ಹೋಗ್ತಾ ಇದ್ದಾರೆ. ಇರೋದೇ 23 ಕೋಟಿ. 20ವರೆಗೂ ಹೋದಾಗ ಡೆಫಿನೆಟ್ಲಿ ಬಾಯಿಗೆ ಬಂದಿತ್ತು. ಇವ್ರು ನಮ್ಮ RCB ಅವರು ಮ್ಯಾಚ್ ಆಡ್ಬೇಕಾದ್ರೆ ಬಾಯಿಗೆ ಬರ್ಸೋದು ಇವೆಲ್ಲ ಅಲ್ಲ, ಆಕ್ಷನಲ್ಲೇ ಬಾಯಿಗೆ ಬರ್ಸ್ಬಿಡ್ತಾರೆ. ನಿನ್ನೆ ಅಂತೂ ಅದು ಡೆಫಿನೆಟಾಗಿ ಪ್ರೂವ್ ಆಗೋಯ್ತು. 20ಕ್ಕೆ ಬಂದಾಗ ಡೆಫಿನೆಟ್ಲಿ ಫುಲ್ ಟೆನ್ಷನ್, ಇನ್ನು 3 ಕೋಟಿ ಇದೆ, ಏನು ಮಾಡ್ತಾರಪ್ಪ ಇವರು, 20ಕ್ಕೆ ಹೋಗ್ತಾ ಇದ್ದಾರೆ, ದಯವಿಟ್ಟು ಏನಿದು. ಸದ್ಯ ತಾಯಿ ಚಾಮುಂಡೇಶ್ವರಿ ಥರ ಬಂದ್ಲವಳು, ಕಾವ್ಯ ಮಾರನ್ನು SRH. ಅವಳು ಇನ್ನೂ ಒಂದ್ಸಲ ಹಿಂಗೆ ಬ್ಯಾಟೆ ತೋರಿಸಿ ಸದ್ಯ ಇವ್ರು ಸುಮ್ಮನಾದರು. ಆವಾಗ ಒಬ್ಬ ಸದ್ಯ ಹೋದ ಅವನು ಅಣ್ಣ SRHಗೆ. ಇಲ್ಲಾಂದ್ರೆ 20 ಕೋಟಿ ತೊಗೊಂಡಿದ್ರೆ ಡೆಫಿನೆಟಾಗಿ ಇನ್ನು ಮಿಕ್ಕಿದ 3 ಕೋಟಿ ಇನ್ನೇನು ಮಾಡ್ತಾರೆ, ಇನ್ನೂ ಎಷ್ಟು, ಇನ್ನೂ 6 19 ಸ್ಲಾಟ್ 20 ಆಗಿರೋದು, ಇನ್ನೂ 5 ಸ್ಲಾಟ್ ಫಿಲ್ ಮಾಡಬೇಕಾಯ್ತು. ಯಾರು ತೊಗೊಂಡಿರೋರು ಇವರು? ಇನ್ನು ಬಿಟ್ಟರೆ ಅಷ್ಟೇ, ಇನ್ನು 3 ಕೋಟಿಗೆ ಯಾರೂ ಸಿಗಲ್ಲ. 3 ಕೋಟಿಗೆ ಬೇಕಾಗಿತ್ತು ಇನ್ನೇ ನಾನು, ಮಧು, ಮಂಜ, ಇನ್ನು ರೇವಣ್ಣ, ರಮೇಶ ಇವ್ರನ್ನ ತಗೋಬೇಕಾಗಿತ್ತು ಅಷ್ಟೆ. ಯಾರನ್ನು ತಗಂತಾನೆ ಇವರು? ಒಳ್ಳೆ ತಲೆ ಅನ್ನೋದು 5 ಪೈಸೆ ಇರಲಿಲ್ಲ ಅಂತ ಅನಿಸುತ್ತೆ. ಪ್ಯಾಟ್ ಕಮಿನ್ಸ್ ಅದೇ ಹೋದ, ಅದೊಂಥರ ಬ್ಲೆಸ್ಸಿಂಗ್ ಆದಂಗೆ ಆಯಿತು. ಅದಾದಮೇಲೆ ಬಂದಿದ್ದು Alzarri Joseph, West Indies team. ಅವರು 50 ಓವರ್ ವರ್ಲ್ಡ್ ಕಪ್ಗೆ ಕ್ವಾಲಿಫೈ ಆಗಿರಲಿಲ್ಲ, ಅವನ್ನ ತಗೊಂಡ್ರು. ಅವ್ರು ಎಷ್ಟರ ಮಟ್ಟಿಗೆ ಅವನು ಪ್ರಾಕ್ಟೀಸ್ ಮಾಡಿ ಅವನು ಇನ್ನೂ ಗೇಮಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ, ಬಟ್ ಚೆನ್ನಾಗೇನೋ ಮಾಡಿದ್ದಾನೆ. ಒಂದು ಬೆಸ್ಟ್ ಬೌಲಿಂಗ್ ಫಿಗರ್ಸ್ ಎಲ್ಲ ಇದೆ IPLಲ್ಲಿ, that's all okay. ಸ್ವಲ್ಪ ಮಾಡ್ತಾನೆ, ಡೆತ್ ಬೌಲಿಂಗಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಬಟ್ ಅಂಥ ಗ್ರೇಟ್ ಪಿಕ್ಕಲ್ಲ 11 ಕೋಟಿ ಎಲ್ಲ ಕೊಟ್ಬಿಟ್ಟು ಆ ಥರದ್ದು ಏನಂತೂ ಅನ್ನಿಸ್ಲಿಲ್ಲ. ಏನೋ ಒಂದು ತಗೊಂಡ್ರು, ಒಬ್ಬ ಬೌಲರ್ ಬೇಕಿತ್ತು ಒಂದು ತಗೊಂಡ್ರು. ಯಾಕಂದರೆ ಅವ್ರು ಆಮೇಲೆ ಹೇಳಿದ್ದು ಅಷ್ಟೇ, ಇವನು ಬಿಟ್ಟರೆ ಆಮೇಲೆ ಸ್ಟಾರ್ಸ್ ಅಂತೂ ಸಿಗ್ತಿರಲಿಲ್ಲ. ಮಿಚೆಲ್ ಸ್ಟಾರ್ಕು ಅವನಂತೂ ಹೆವಿ ಕಾಸ್ಟ್ಗೆ ಹೋದ್ರೆ ಹಂಗೆ ಕಾಸ್ಟ್ಗೂ ಹೋದ. ಅದೇನು ರೇಟ್ಗಳಿಗೆ ಹೋಗ್ತಾ ಇದ್ದಾರೆ ಅದಂತೂ ಅರ್ಥವೇ ಆಗಲ್ಲ. ಈ ಮಿನಿ ಆಕ್ಷನ್ ಒಂಥರ ಇದೇ ಥರ ಬೇಕೇ ಬೇಕು ಅಂತ ಜಿದ್ದಿಗೆ ಬಿದ್ದು ತಗೋತಾರೆ. 24 ಕೋಟಿ, 20 ಕೋಟಿ. ನನಗೆ ಗೊತ್ತಿರೋ ಹಂಗೆ IPL price ಮನಿನೇ ಹೋದ ವರ್ಷ 20 ಕೋಟಿ ಟೀಮ್ಗೆ, IPL ಗೆದ್ದಿದ್ದ ಟೀಮಿಗೆ ಕೊಟ್ಟಿರೋದು 20 ಕೋಟಿನ ಏನೋ. ಇಲ್ಲಿ ಒಬ್ಬೊಬ್ಬ ಪ್ಲೇಯರ್ಗೆ 24 ಕೋಟಿ ಕೊಡ್ತಾ ಇದ್ದಾರೆ. ಅದರಿಂದ ಮೀನಿಂಗ್ ಏನೋ, ವ್ಯಾಲ್ಯೂ ಏನೋ, 5 ಪೈಸಾ ಅರ್ಥ ಆಗಲ್ಲ. ಏನೇನು ಮಾಡ್ತಾ ಇದ್ದಾರೋ ಅದೇನು ಗೊತ್ತೇ ಇಲ್ಲ. ದುಡ್ಡು ಬೆಲೆನೇ ಇಲ್ಲ ಅನ್ನೋ ಥರ ಸುಮ್ಮನೆ ಕೊಡ್ತಾ ಇರ್ತಾರೆ. ಇದೆಲ್ಲ ಡಿಸ್ಕ್ಲೋಸ್ಡ್ ಅಮೌಂಟು, ಇದು ಬಿಟ್ಟು ಅನ್ಡಿಸ್ಕ್ಲೋಸ್ಡ್ ಇಂಟರ್ನಲ್ ಡೀಲಿಂಗ್ಸಲ್ಲಿ ಇನ್ನೆಷ್ಟೆಷ್ಟು ಹೋಗಿರುತ್ತೋ ಏನೂ ಗೊತ್ತಿಲ್ಲ. ಸುಮ್ಮನೆ ಒಟ್ಟು ದುಡ್ಡು ಚಾಲಾಡ್ತಾಯಿದ್ರು. ಅವ್ರು ಆಸ್ಟ್ರೇಲಿಯನ್ಸ್ ಅಂತೂ ಜೋಬ್ ಎಣಿಸ್ಕೊತಾನೇ ಇದ್ದಾರೆ full. Mitchell Starc, Pat Cummins, Daryl Mitchell, ಏನು ಸರ್ ಅವನು ಟ್ರಾವಿಸ್ ಹೆಡ್ಗೆ ಏನು ಅಷ್ಟೊಂದು ಕಾಸು ಬರಲಿಲ್ಲ, ಒಳ್ಳೆ ಪಿಕ್ ಆದರೆ ಎತ್ಕೊಂಡ್ರು. ಸೊ ಇಷ್ಟ ಆಯಿತು, ಅಲ್ಜಾರಿ ಜೋಸೆಫ್ ಅಂತ ಎತ್ಕೊಂಡ್ರು. ಅದಾದಮೇಲೆ ಯಶ್ ದಯಾಲ್ 5 6 ರಿಂಕು ಸಿಂಗ್ ಡ್ಯಾನ್ಸ್ ಮಾಡ್ತಾ ಇರ್ತಾನೆ, RCB ಬಂಡ್ರಪ್ಪ ಅಂತ. ರಿಂಕು ಸಿಂಗ್ 5 6 ಇಟ್ಟಿದ್ದ ಇವನಿಗೆ, ಅಯ್ಯೋ ರಾಮ, ಅವನನ್ನು ತಗೊಂಡ್ರು. ಏನೋ ಅದೇ ಇರ್ಬೋದೇನೋ, ಅಫ್ಕೋರ್ಸ್ ಅದೊಂದೇ ಪಾಪ ಬ್ಯಾಡ್ ಡೇ ಅಂತ ಹೇಳ್ಬಿಟ್ಟು ಅದನ್ನೇ ಟ್ಯಾಗ್ ಮಾಡೋದೇನಲ್ಲ. ಬಟ್ ಇನ್ನು ಬೇಜಾನ್ ಬೇರೆ ಆಪ್ಷನ್ಸ್ ಇದ್ದವಪ್ಪ ಎಲ್ಲ, ಯಾವ್ರನ್ನೆಲ್ಲ ಏನು ನೋಡೋಕ್ಕೆ ಹೋಗಲ್ಲ. ಇವ್ರೇನೋ ಅವ್ನಿಗೆ ಹೋಗಿ 5 ಕೋಟಿ ಆ ಥರ ಕೂತ್ಕೊಂಡು ಕೂತ್ಕೊಂಡ್ರು ಯಶ್ ದಯಾಲ್ಗೂ. ಹಂಗೆಲ್ಲ ಏನೋ ಮಾಡ್ತಾಯಿದ್ರು. ಕೊನೆಯಲ್ಲಿ ಹೆಂಗೋ ಅಳುಕ್ ಪುಳುಕಂತ ಎಚ್ಚರ ಆಯಿತು, ಎಲ್ಲ ನಶೆ ಇಳೀತು. ಲಾಕಿ ಫರ್ಗೂಸನ್ನು ಅನ್ಸೋಲ್ಡಿಂದ ಮತ್ತೆ ಬಂತು ಡಮ್ ಅಂತ ಹೆಂಗೋ ಒಂದು ಬೇಸ್ ಪ್ರೈಸ್ಗೆ ಎತ್ಕೊಂಡ್ಬಿಟ್ರು. ಅವನೊಬ್ಬ ಸಿಕ್ಕಿದ್ದು ಒಂದು ಅದೃಷ್ಟ ಅಷ್ಟೇ. ಅದು ಬಿಟ್ರೆ ಇನ್ಯಾರನ್ನ ತೊಗೊಂಡ್ರಿ ಇವರು ಅಷ್ಟೇ, ಲಾಕಿ ಫರ್ಗೂಸನ್ನು, ಅಲ್ಜಾರಿ ಜೋಸೆಫು, ಯಶ್ ದಯಾಳ್. ಅದು ಬಿಟ್ಟರೆ ಇನ್ನೇನು ಟಾಮ್ ಕರನ್, ಟಾಮ್ ಕರನ್ ಒಬ್ಬ ಸಿಕ್ಕಿದ, ಅವನು ಓಕೆ ಪಿಕ್ಕು. ಬಟ್ ಈ ಟಾಮ್ ಕರನ್ನು, ಲಾಕಿ ಇವರೆಲ್ಲ ಒಂಥರ ಇಂಜೂರ್ ಪ್ರೋನು, ಯಾವಾಗ ನೋಡಿದ್ರು ಕೈ ನೋವ್ತಾ ಇತ್ತು, ಕಾಲು ನೋವ್ತು ಅಂತ ಹೊಟ್ಟೋಗ್ಬಿಡ್ತಾನೆ. ಅವ್ನು ಲಾಕಿ ಫರ್ಗೂಸನ್ ಕಪ್ಪು ಶೂಸ್ ಬೇರೆ ಹಾಕೊಂಡು ಬಂದು ಹಾಕ್ತಾನೆ ಒಂದಷ್ಟು ಬೌಲಿಂಗು, ಪೇಸ್ ಬರುತ್ತೆ, ಒಂದೊಂಗೆ ಮಾಡ್ತಾನೆ. ಅವ್ನು ಏನೇ ಮಾಡಿದ್ರು ಅದೇ ಅಷ್ಟೊಂದು ದುಡ್ಡು ಕೊಡೋವಂಥದ್ದು ಇವ್ರಿಗೆ ಅಲ್ಜಾರಿ ಜೋಸೆಫ್ಗಂತೂ ಸರಿ ಹೋಗಲಿಲ್ಲ. ಒಟ್ಟು ಏನೋ ತಗೊಂಡ್ರು. ಬೆಸ್ಟ್ ಆಕ್ಷನ್ ಮಾಡಿದ್ದು ಅಂತಂದರೆ ಚೆನ್ನೈಯವರು. ಎಲ್ಲರೂ ನೋಡ್ತಾನೆ ಇದ್ರು, ಎಲ್ರದ್ದು ಅದೇ ಅಭಿಪ್ರಾಯ. ಎಷ್ಟೊಂದು ಜನ ವೀಡಿಯೋನೂ ಮಾಡಾಯಿತು. ನಮ್ಮ ಬಾಸು ಗಣೇಶ್ ಕಾರಂತೂ ಅದೇ ಹೇಳಿದ್ದಾರೆ. ಏನು ಅವರು ನೀಟಾಗಿ ವರ್ಕ್ ಮಾಡ್ಕೊಂಬರ್ತಾರೆ. ಅವರು ನೋಡಿದ್ರೇ ಅಲ್ಲಿ ಕೂತಿದ್ದವ್ರ ಆಕ್ಷನ್ನೇ ಫುಲ್ಲು ಒಂಥರ factory employees, MD, director, manager ಅನ್ನೋ ಥರ ಬೋರ್ಡಲ್ಲೆಲ್ಲ ಹೋಗ್ಬಿಟ್ಟು ನೀಟಾಗಿ ಬೋರ್ಡ್ ರೂಮಲ್ಲಿ ನೀಟಾಗಿ ಬರ್ಕೊಂಡು ಎಲ್ಲ ಒಂದು ಪ್ರೆಸೆಂಟೇಷನ್ ರೆಡಿ ಮಾಡ್ಕೊಂಡು ಹಿಂಗೆ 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 ಅಂದ್ಬಿಟ್ಟು ಹಾಂ ಇದನ್ನು ಮಾಡೋಣ ಇದನ್ನು ಮಾಡೋಣ ಅಂತೇಳಿ ಒಂದು ಫೋನಲ್ಲಿ ಬೇರೆ ಹಾಕ್ಕೊಂಡು ನೀಟಾಗಿ ಏನು ಹರಾಕಿರಿ ಇಲ್ಲ, ಏನು ಒಂಚೂರು ಡ್ರಾಮಾ ಇಲ್ಲ, ನೀಟಾಗಿ ಹಿಂಗೆ ಮಾಡಿಬಿಟ್ಟು ಒಳ್ಳೊಳ್ಳೆ ಪಿಕ್ಕು ತಗೊಂಡು ಹೋದರು. ಧೋನಿ ಅಷ್ಟೇ. ಹೆಂಗೆ ಕಾಣಿಸ್ತಾ ಇದೆ ಚೆನ್ನೈ ಟೀಮ್ ಒಂದು ಸಲ ನೋಡಿ, ಚೆನ್ನೈ ಟೀಮ್ ಸೂಪರಾಗಿ ಕಾಣಿಸ್ತಾ ಇದೆ. SRHನು ಅಷ್ಟೇ. ಒಂದು ನಮ್ಮ ಟೀಮು ಏನು ಮೋಸ ಏನಿಲ್ಲ, ಟೀಮು ಚೆನ್ನಾಗೇ ಕಾಣುತ್ತೆ. ಅಂದರೆ ಮೋಸ ಏನಿಲ್ಲ ಅಂದರೆ ಬ್ಯಾಟಿಂಗ್ದಲ್ಲಿ. ಬೌಲಿಂಗಿಗೆ ಬಂದರೆ ಅದು ಅಷ್ಟೇ, ಸಿರಾಜ್ ಅಣ್ಣ, Reece Topley, Lockie Ferguson, Alzarri Joseph, Karan Sharma, ಅವನ ಇನ್ನೊಬ್ಬ ಎಂಥದ್ದು ಮಯಾಂಕ್ ಡಾಗರ್, ಅವನು ಡಾಗರ್ ಅಂತ ಕರಿತಾ ಇದ್ದೀನಪ್ಪ ನಾನು, ಮಯಾಂಕ್ ಡಾಗರ್. ಅವರಿಬ್ಬರಲ್ಲಿ ಸ್ಪಿನ್ ಹಾಕ್ಸ್ಕೋಬೇಕು. ಮ್ಯಾಕ್ಸ್ವೆಲ್ ಒಂಚೂರು ಸ್ಪಿನ್ ಮಾಡ್ತಾನೆ, ಲೊಮ್ರೋರ್ ಕೈಲೋ ಸ್ಪಿನ್ ಗಿನ್ ಮಾಡಿಸ್ಕೊಳ್ಳಿ ಆಡಂಗಿದ್ರೆ. ಆಮೇಲೆ ಇನ್ನೇನು ಬೌಲಿಂಗ್ ಅಂತೂ ಒಂದು ಏನದು ಲೀತಲ್ ಬೌಲರ್ ಅಂತ ಇಲ್ಲ RCBನಲ್ಲಿ, ಆದ್ದರಿಂದ ಭಯ ಅಂತೂ ಹುಟ್ಟಲ್ಲ. ಬ್ಯಾಟ್ಸ್ಮನ್ಗಳೇ ಮ್ಯಾಚ್ಗಳು ಗೆಲ್ಲಿಸ್ಬೇಕು, ಬೇರೆ ದಾರಿ ಇಲ್ಲ ಅಷ್ಟೇ. ಸೊ ಅಲ್ಲಿಗೆ ಬಂದು ನಿಂತ್ಕೊಂಡಿದೆ, ಹೆಂಗೆ ನಡೆಯುತ್ತೋ ನೋಡೋಣ. ಅದು ಬಿಟ್ಟರೆ ಇನ್ನೇನು ಬೇರೆ ವಿಷಯಗಳಲ್ಲಿ ಎಲ್ರೂ ಎಲ್ಲ ಟೀಮ್ಗಳು ಒಂಥರ, ಬಟ್ ಪಂಜಾಬ್ ಅವರು ಏನೇನೋ ಕೂಗಿ ಏನೇನೋ ಮಾಡ್ತಾಯಿದ್ರು, ಅದನ್ನು ನೋಡಿ ನಗು ಬರ್ತಾಯಿತ್ತು ನನಗೆ. ಎಷ್ಟೇ ಮಾಡಿದ್ರು ಆ ಟೀಮ್ ಒಳ್ಳೆ ಹುಳ ಟೀಮ್ ಥರ ಕಾಣುತ್ತೆ, ಇನ್ನೂ ಏನು ಪ್ರಯೋಜನ ಇಲ್ಲ. ಶಿಖರ್ ಧವನ್ ಒಬ್ಬ ಇದ್ದಾನೆ, ಏನೋ ನಡ್ಕೊಂಡು ಹೋಗ್ತಾಯಿದೆ. ಪ್ರೀತಿ ಜಿಂಟು ನೋಡ್ಕೊಂಡು ನಾವು ಸುಮ್ಮನೆ ಕೂತ್ಕೊಂಡಿದ್ವಿ ಅಷ್ಟೇ. ಒಂಥರ ಫುಲ್ಲು ಮಜಾ ಅಂತೂ ಬಂತು. IPL ಒಳ್ಳೆ ಸ್ಟೇಜ್ ಸೆಟಪ್ ಅಂತೂ ಆಗ್ತಾಯಿದೆ, ಸೂಪರ್ ಮಜಾ ಅಂತೂ ಇರುತ್ತೆ ಈ ಸೀಸನಲ್ಲಿ. ಎಲ್ಲ ಹೋಮು ಅವೇ ಮ್ಯಾಚಸ್ಸು ನೋಡೋಣ. ನಮ್ಮ ಪ್ಲೇಯಿಂಗ್ 11 ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ನನಗೆ ಗೊತ್ತಿರೋಂಗೆ ಫಾಫ್ಡು, Virat Kohli opening, number 3 Rajat Patidar, number 4 Glenn Maxwell, number 5 Cameron Green. ಇಲ್ಲಿವರೆಗೂ ಅಂತೂ ಸಾಲಿಡು, ಏನು ಮಾತಾಡೋಂಗಂತೂ ಇಲ್ಲ. ಕ್ಯಾಮರೂನ್ ಗ್ರೀನ್ ಆದಮೇಲೆ ನಂಬರ್ 6 DK ಅಥವಾ ಅನುಜ್ ರಾವತ್, ಎರಡರಲ್ಲಿ ಒಂದು ವಿಕೆಟ್ ಕೀಪರ್ ಆಡಿಸ್ಕೊಳ್ಳೋದು. ನಂಬರ್ 7 ಮೈಪಾಲ್ ರೊಮ್ಲೋರವರು ಅಥವಾ ಸುಯಾಶ್ ಪ್ರಭುದೇಸಾಯಿ, ಅವರಿಬ್ಬರಲ್ಲಿ ಒಬ್ರನ್ನ ಆಡಿಸ್ಕೊಳ್ಳೋದು. ನಂಬರ್ 8 ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು. 8, 9, 10, 11. ಸಿರಾಜು ಡೆಫಿನೆಟು, ಏನು ಬೇರೆ ಚಾಯ್ಸ್ ಇಲ್ಲ. 9 ಇನ್ಯಾರು ಇದಾರಲ್ಲ ನಮ್ಮ ರೀಸ್ ಟಾಪ್ಲಿ ಅಥವಾ ಲಾಕಿ ಫರ್ಗಸನ್ನು ಅಥವಾ ದುಡ್ಡು ಜಾಸ್ತಿ ಕೊಟ್ಬಿಟ್ಟಿದ್ದೀವಿ ಅಂತ ಅಲ್ಜಾರಿ ಜೋಸೆಫ್. ಇವ್ರು ಮೂರು ಜನದಲ್ಲಿ ಯಾರು ಹುಷಾರಾಗಿರ್ತಾರೋ, ಯಾರು ಇಂಜುರಿ ಇರಲ್ವೋ, ಯಾರು ಆಗ್ತಾರೆ ಈ ಬೌಲಿಂಗು ಓಕೆ ಅನಿಸುತ್ತೋ ಅವ್ರನ್ನ ಆಡಿಸ್ಕೊಳ್ಳೋದು. ಅದಾದಮೇಲೆ 10, 11 ಇನ್ನೇನು ಕರಣ್ ಶರ್ಮಾ ಮತ್ತು ಅಥವಾ ಮಯಾಂಕ್ ಡಾಗರು, ಅವರಿಬ್ಬರಲ್ಲಿ ಒಬ್ಬರು. 11ನಲ್ಲಿ ವೈಶಾಖ್ ವಿಜಯ್ ಕುಮಾರ್ ಪ್ರೂವ್ ಆಗಿದೆ ಒಂದು ಹಂತಕ್ಕೆ, ನಕಲ್ ಬಾಲೆಲ್ಲ ಹಾಕ್ತಾನೆ ಮನುಷ್ಯ, ಆ ಮನುಷ್ಯ ಅಥವಾ ಇನ್ನಿಬ್ರನ್ನ ತಗೊಂಡಿದಾರಲ್ಲ ಯಶ್ ದಯಾಳು ಅಥವಾ ಇನ್ನೊಬ್ಬನ ಯಾರನ್ನಾರು ಹಿಮಾಂಶುನೋ ಯಾರೋ ಒಬ್ಬನ್ನ ಹಾಕ್ಸ್ಕೊಳ್ಳೋದು. ಸೊ ಇಷ್ಟು 11 ಸಾಲಿಡಾಗಿ 11 ಅಂತೂ ಫಿಲ್ ಆಯಿತು, ಏನೂ ತೊಂದರೆ ಇಲ್ಲ. ನನ್ನ ಲೆಕ್ಕದಲ್ಲಿ DKಗೆ ಹೆಚ್ಚಿಗೆ ಎಲ್ಲ ಕೊಡಬಾರ್ದು, ಫಸ್ಟಿಂದನೇ ಅನುಜ್ ರಾವತ್ಗೆ ಇದು ಮಾಡಬೇಕು, ಆಡಿಸ್ಕೊಂಡ್ರೆ ಬೆಟರು. ರಜತ್ ಪಾಟಿದಾರ್ 4 ಫಾರಿನ್ ಪ್ಲೇಯರ್ಸ್ ಅಂತೂ ಸೀಲ್ಡ್ ಆಗೋಗ್ಬಿಟ್ಟಿದೆ. ಅದರಲ್ಲಿ 3 ಅಂತೂ 100%. ಗ್ಲೆನ್ ಮ್ಯಾಕ್ಸ್ವೆಲ್ಲು, ಫಾಫ್ಡು, ಕ್ಯಾಮ್ರನ್ ಗ್ರೀನು ಅಲ್ಲಾಡ್ಸಂಗಿಲ್ಲ. ಇನ್ನು 4ನೇ ಪ್ಲೇಯರ್ ಯಾರನ್ನ ಆಡಿಸ್ತೀರಾ ನೀವು ಅನ್ನೋದು, ಅಲ್ಜಾರಿನ, ಟಾಪ್ಲಿನ ಅಥವಾ ಲಾಕಿ ಫರ್ಗೂಸನ್, ಇವ್ರು 3 ಜನದಲ್ಲಿ ಅದು ಪೇಸರ್ ಅಲ್ಲಿಗೆ ಬಂತು. ಸೊ ಈ ಸಲ IPL ಅದು ಬೇರೆ ಏನೋ ಚೇಂಜ್ ಅಂತೆ. ಏನು ಚೇಂಜು ಅಂತಂದರೆ ಪೇಸ್ ಬೌಲರ್ಸ್ಗೆ ಬೌನ್ಸರ್ಸ್ ಒಂದು ಎಕ್ಸ್ಟ್ರಾ ಒಂದೇ ಒಂದು ಹಾಕ್ತಾಯಿದ್ರು, ಇನ್ಮೇಲೆ ಎರಡೆರಡು ಹಾಕೋಬೋದು. ಅದೊಂದು ಖುಷಿ, ಅದೊಂದು ಸ್ವಲ್ಪ ಅಡ್ವಾಂಟೇಜ್. ಅದಕ್ಕೆ ಪೇಸರ್ಗೆ ಸ್ವಲ್ಪ ಜಾಸ್ತಿ ಫೋಕಸ್ ಕೊಟ್ಟಿದ್ದಾರೆ. ನೋಡೋಣ, ಮಜಾ ಅಂತೂ ಇರುತ್ತೆ, ಎಲ್ಲರೂ ನೋಡ್ತಾ ಇರ್ತಾರೆ ಹೇಗಾಗುತ್ತೆ ಏನು ಕತೆ ಅಂತ. ಇಲ್ಲೇ ಅವನ್ ಗುರು ಈ ಸಲ ಕಪ್ ನಮ್ಮದೇ ಅಂತೆ ಕೂಕೊಂಡು ಹೋಗ್ತಾವನೆ, ಹಿಡ್ಕೊಳ್ರ ನನ್ನ ಮಗನ.